ಹಾಯ್ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ತೋಟಕ್ಕೆ ಬೇಸಾಯ ಮಾಡ್ತಾ ಇದ್ವಿ. ಬೇಸಾಯದ್ದು ನಿಮಗೆ ಸಂಪೂರ್ಣವಾಗಿ ಒಂದು ಅಪ್ಡೇಟ್ ಕೊಡೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಬಹಳ ಉಪಯುಕ್ತ ಮಾಹಿತಿಯಾಗಿರುತ್ತೆ, ನೀವು ಇದನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋಗಳಲ್ಲಿ ಭಾಳಷ್ಟು ವಿಡಿಯೋಗಳಲ್ಲಿ ನಾನು ಗೌರ್ಮೆಂಟ್ ಗೊಬ್ಬರ ಯಾವುದ್ಯಾವ್ದು ಹಾಕಬೇಕು ಅಂದರೆ ರಾಸಾಯನಿಕ ಗೊಬ್ಬರಗಳು ಯಾವುದ್ಯಾವ್ದು ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸಿದ್ದೆ. ಅಂದರೆ ನಾನು ಯಾವ್ದ್ಯಾವ್ದು ಹಾಕ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸಿದ್ದೆ. ಆದರೆ ಸಾಧಾರಣವಾಗಿ ನಾನು ಸಾವಯವ ಗೊಬ್ಬರದ ಬಗ್ಗೆ ವಿಡಿಯೋ ಮಾಡಿರೋದು ಭಾರಿ ಕಡಿಮೆ. ನಾನು ಇಲ್ಲಿ ಸಾವಯವ ಗೊಬ್ಬರ ಯಾವ್ದ್ಯಾವ್ದು ಹಾಕ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ನಾನು ಒಂದೊಂದು ಟರ್ಮಲ್ಲಿ ಒಂದೊಂದು ಗೊಬ್ಬರ ಹಾಕ್ತೀನಿ. ಈ ಟೈಮಲ್ಲಿ ಯಾವುದು ಗೊಬ್ಬರ ಹಾಕ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ಅದಕ್ಕಿಂತ ಮೊದಲು ಏನಪ್ಪ ಅಂದರೆ ನನ್ನ ಚಾನಲ್ನ ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ಸ್ನೇಹಿತರೆ ನೋಡಿ, ಇದು ಗೌರ್ಮೆಂಟ್ ಗೊಬ್ಬರ. ನಾನು ಸಾವಯವ ಗೊಬ್ಬರ ಹಾಕೋದಾದರೆ ಈ ಗೌರ್ಮೆಂಟ್ ಗೊಬ್ಬರನೂ ಜೊತೆಯಲ್ಲಿ ಹಾಕ್ಕೊತೀನಿ. ಈ ಗೌರ್ಮೆಂಟ್ ಗೊಬ್ಬರಕ್ಕೆ ನಾನು ಯಾವ್ದಾವ್ದು ಮಿಕ್ಸ್ ಮಾಡ್ತಿದ್ದೀನಿ ಅಂತ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ತಿಳಿಸ್ತೀನಿ. ಸ್ನೇಹಿತರೆ, ನಾನು ಗೌರ್ಮೆಂಟ್ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಯಾವುದೇ ಇರಲಿ, ಅದು ಹಾಕುವ ಮೊದಲು ನಾನು ಗಿಡದ ಬುಡದಲ್ಲಿ ಒಂದು ಅರ್ಧ ಅಡಿ ಗಿಡದ ಬುಡ ಬಿಟ್ಟು ಟ್ರಂಚ್ ಮಾಡ್ಕೊತಾ ಇದ್ದೀನಿ ಸುತ್ತಲೂ. ವೀಕ್ಷಕರೇ, ನಾನು ಬರೀ ರಾಸಾಯನಿಕ ಗೊಬ್ಬರ ಹಾಕುವಾಗ ನಾನು ಸಾಧಾರಣವಾಗಿ ಟ್ರಂಚ್ ಮಾಡಿ ಹಾಕೋದಿಲ್ಲ, ಹಾಗೆ ಮೇಲಿಂದ ಹಾಕ್ತೀನಿ ಅಥವಾ ಕುಡಿ ಮಾಡಿ ಹಾಕೋದು ಜಾಸ್ತಿ ಇರುತ್ತೆ. ನಾನು ಅಡಿಕೆ ಮರದ ಬುಡದಲ್ಲಿ ಯಾವ ರೀತಿ ಟ್ರಂಚ್ ಮಾಡ್ತೀನಿ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೆಕ್ಸ್ಟು ಕೆಳಗಡೆ ಏನಪ್ಪ ಅಂದರೆ ಅಡಿಕೆ ಮರದ ಬೇಸಾಯ ಇದೆ, ಆ ಟೈಮಲ್ಲಿ ಅಲ್ಲಿ ಹೇಗೆ ಟ್ರಂಚ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೀನಿ. ಇಲ್ಲಿ ಆಲ್ರೆಡಿ ಟ್ರಂಚ್ ಮಾಡಿ ಆಗಿದೆ. ಸ್ನೇಹಿತರೆ ನೋಡಿ, ಇದೇ ಸಾವಯವ ಗೊಬ್ಬರ. ಇದು ಯಾವುದು ಗೊಬ್ಬರ ಅಂದರೆ ಹಟ್ಟಿ ಗೊಬ್ಬರ ಅಂತ ಹೇಳ್ತೀವಿ, ಅಥವಾ ನಾವು ಕೊಟ್ಟಿಗೆ ಗೊಬ್ಬರ ಅಂತ ಹೇಳ್ತೀವಿ. ಗೊಬ್ಬರ ಅಂದರೆ ಸುಮ್ಮನೆ ಗೊಬ್ಬರ ಆಗಿರಲ್ಲ, ಸಾಧಾರಣವಾಗಿ ಒಳ್ಳೆ ರೀತಿ ಡಿಕಂಪೋಸ್ ಆಗಿರಬೇಕು. ಇದು ಮಾತ್ರ ಒಳ್ಳೆ ರೀತಿ ಗೊಬ್ಬರ ಆಗಿದೆ. ಈ ಗೊಬ್ಬರ ಚೆನ್ನಾಗಿದೆ. ಇನ್ನು ಕೆಳಗಡೆ ತೋಟಕ್ಕೆ ಹಾಕಿರೋ ಗೊಬ್ಬರ ಇನ್ನೂ ಸೂಪರ್ ಇದೆ. ಬನ್ನಿ, ಈಗ ಅಲ್ಲಿ ಗೌರ್ಮೆಂಟ್ ಗೊಬ್ಬರ ನಾವು ಮಿಕ್ಸಿಂಗ್ ಮಾಡಿದ್ದೀವಿ, ಅಲ್ಲಿ ಹೋಗಿ ನಿಮಗೆ ಅದ್ರ ಬಗ್ಗೆ ಒಂಚೂರು ತಿಳಿಸ್ತೀನಿ. ಅದ್ರ ಬಗ್ಗೆ ಹಿಂದೆ ಎಲ್ಲ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಲ್ಲ, ಸ್ವಲ್ಪ ಹೇಳ್ತೀನಿ ಅಷ್ಟೇ. ಸ್ನೇಹಿತರೆ ನೋಡಿ, ಇದು ಗೌರ್ಮೆಂಟ್ ಗೊಬ್ಬರ ನಾವು ಮಿಕ್ಸಿಂಗ್ ಮಾಡ್ಕೊಂಡಿದ್ದೀವಿ. ಇದು ರಾಸಾಯನಿಕ ಗೊಬ್ಬರಗಳು ಯಾವ್ದ್ಯಾವ್ದು ನಾನು ಯೂಸ್ ಮಾಡಿದ್ದೀನಿ ಅಂದರೆ ಮಾಮೂಲಿ ಹಿಂದಿನ ಸಲ ಯೂಸ್ ಮಾಡಿದ್ದೆಯ, ಅದ್ರ ಜೊತೆ ಒಂದು ಐಟಮ್ ಎಕ್ಸ್ಟ್ರಾ ಹಾಕಿದ್ದೀನಿ ಈ ಸಲ. ಸ್ನೇಹಿತರೆ, ಇದಕ್ಕೆ ಸೂಪರು ಪೊಟ್ಯಾಶು ಮತ್ತು ಯೂರಿಯಾ ಹಾಕಿದ್ದೀನಿ. ಅದ್ರ ಜೊತೆ ಒಂದು ಎಕ್ಸ್ಟ್ರಾ ಯಾವುದಪ್ಪ ಅಂದರೆ ಕ್ಯಾಲ್ಶಿಯಮ್ ಹಾಕಿ ಒಂದು ಎಕ್ಸ್ಟ್ರಾ ಹಾಕಿದ್ದೀನಿ. ಈಗ ನಾನು ಕೊಡ್ತಿರುವ ಕ್ಯಾಲ್ಶಿಯಮ್ ಗ್ರ್ಯಾನ್ಯುವಲ್ ರೂಪದಲ್ಲಿದೆ. ಇದು ಸಾಧಾರಣವಾಗಿ ರಾಸಾಯನಿಕ ಗೊಬ್ಬರದ ಜೊತೆನೇ ಮಿಕ್ಸ್ ಮಾಡಿ ಹಾಕ್ಬೋದು ಅಂತ ಹೇಳಿದ್ದಾರೆ. ಇದು ಪೌಡ್ರ್ ಸುಣ್ಣ ಅಲ್ಲ, ಕಾಳು ಸುಣ್ಣ ಆ್ಯಕ್ಚುಲಿ. ನಾನು ಇದ್ರ ಬಗ್ಗೆ ನಾನು ಹಿಂದೆ ನಿಮಗೆ ಒಂದು ವಿಡಿಯೋ ಮಾಡಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ಮಣ್ಣಿನ ಪಿ ಎಚ್ ತುಂಬ ವೇರಿಯೇಷನ್ ಇದ್ದರೆ ನಾವು ಪೌಡ್ರ್ ಸುಣ್ಣ ಹಾಕ್ಕೊಂಡು ಪಿ ಎಚ್ ಕರೆಕ್ಟ್ ಮಾಡ್ಕೊಬೇಕು. ಸಾಧಾರಣವಾಗಿ ನಾರ್ಮಲ್ ಆಗಿದ್ದಾಗ ಈ ಗ್ರ್ಯಾನ್ಯುವಲ್ ಸುಣ್ಣನ ಯೂಸ್ ಮಾಡ್ಬೋದು.
ಇದು ನೋಡಿ ಗೊಬ್ಬರ ಹಾಕಿದ್ದಾರೆ. ಈ ಗೊಬ್ಬರ ಹಾಕಿರೋದು ಸ್ವಲ್ಪ ಹಳೆ ಮರಗಳು. ನಾನು ಫಸ್ಟ್ ತೋರಿಸಿರೋದು ಸಸಿ ಮರಗಳು, ಸಸಿ ಗಿಡಗಳು. ಇದು ಸ್ವಲ್ಪ ಹಳೆ ಮರಗಳು. ಆಲ್ರೆಡಿ ಬರೀ ಗೊಬ್ಬರ ಹಾಕ್ಕೊಂಡು ಹೋಗ್ತಾರೆ ಒಂದು ಸಲ ಬುಡಕ್ಕೆ ಕ್ಲೀನಾಗಿ. ಆಮೇಲೆ ಎರಡನೇ ಸಲ ಅದನ್ನು ಕ್ಲೀನಾಗಿ ಬುಡದಿಂದ ತೆಗೆದು ಸುತ್ತ ಟ್ರಂಚ್ ಏನು ಮಾಡಿರ್ತೀವಿ ಆ ಟ್ರಂಚಿಗೆ ಸರ್ಸ್ತಾ ಹೋಗ್ತಾರೆ. ಆಗ ಕರೆಕ್ಟಾಗಿ ಗೊಬ್ಬರ ಕೂತ್ಕೊಳುತ್ತೆ. ಅವ್ರು ಮಾಡಿರುವ ಟ್ರಂಚಿಗೆ ನಾವು ಹಾಕಿರುವ ಗೊಬ್ಬರಕ್ಕೂ ಕರೆಕ್ಟ್ ಆಗುತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ಟ್ರಂಚ್ ಮಾಡಿದ್ದಾರೆ ಆಲ್ರೆಡಿ. ನಾವು ಹಳೆ ತೋಟಗಳಿಗೆ ಸಾಧಾರಣ ಬುಡದಿಂದ ಒಂದು ಅರ್ಧ ಅಡಿ ಬಿಟ್ಟು ಮಾಡ್ತೀವಿ. ಸಾಧಾರಣವಾಗಿ ಕಾಳುಮೆಣಸಿರೋ ಗಿಡಗಳಿಗೆ ನಾನು ಟ್ರಂಚ್ ಮಾಡ್ತಾ ಇರಲಿಲ್ಲ, ಈ ಸಲ ಮಾಡ್ತಾ ಇದ್ದೀನಿ. ಅದಕ್ಕೆ ಭಾರಿ ಕೇರಾಗಿ ಮಾಡ್ತಾ ಇದ್ದೀವಿ. ಗಿಡದಿಂದ ಸುಮಾರು ಅರ್ಧ ಮುಕ್ಕಾಲಡಿ ಬಿಟ್ಟು ಮಾಡ್ತಾ ಇದ್ದೀವಿ. ಇನ್ನೊಂದೇನಪ್ಪ ಅಂದರೆ ನಾನು ತುಂಬ ಆಳವಾಗಿ ಟ್ರಂಚ್ ಮಾಡ್ತಾಯಿಲ್ಲ, ಜಸ್ಟ್ ಮೇಲ್ಗಡೆ ಸ್ವಲ್ಪ ಮಣ್ಣು ತೆಗಿತಾ ಇದ್ದೀನಿ ಅಷ್ಟೇ. ಕಾಳುಮೆಣಸಿರುವ ಗಿಡಗಳನ್ನು ಬುಡ ಬಿಡಿಸುವಾಗ ತುಂಬ ಕೇರ್ ಆಗಿರಬೇಕಾಗತ್ತೆ. ನಾವಿಲ್ಲಿ ನಮ್ಮ ತೋಟದ ಹತ್ರ ಲೋಕಲ್ ಜನ ಇದ್ದರು, ಅವ್ರ ಹತ್ರನೇ ಮಾಡಿಸ್ತಾ ಇದ್ದೀನಿ, ಹೊರಗಡೆಯಿಂದ ಜನ ಕರೆಸಿಲ್ಲ. ಇವರೇನಪ್ಪ ಅಂದರೆ ಸ್ವಲ್ಪ ಕೆಲಸ ನೀಟಾಗಿ ಮಾಡ್ತಾರೆ. ಸ್ನೇಹಿತರೆ ನೋಡಿ, ಟ್ರಂಚ್ ಈ ರೀತಿ ಮಾಡಿದ್ದೀವಿ. ಹೇಗಾಗಿದೆ ಟ್ರಂಚ್ ಮಾಡಿದ್ದು? ನೀವು ಇದೇ ರೀತಿ ನಿಮ್ಮ ತೋಟದಲ್ಲಿ ಟ್ರಂಚ್ ಮಾಡಿ ಗೊಬ್ಬರ ಹಾಕ್ತೀರಾ ಏನೋ, ಅದ್ರ ಬಗ್ಗೆ ಚಿಕ್ಕದಾಗಿ ಒಂದು ಮೆಸೇಜ್ ಮಾಡಿ ಸ್ನೇಹಿತರೆ. ಟ್ರಂಚ್ ಆಗ್ತಾ ಹೋದಾಗೆ ಇನ್ನೊಬ್ಬರು ಸೂಪರ್ ಪೊಟ್ಯಾಶ್ ಮೂರು ಮಿಕ್ಸ್ ಮಾಡಿರುತ್ತಲ್ಲ ಆ ಗೊಬ್ಬರನ ಒಬ್ಬರು ಹಾಕ್ಕೊಳ್ತಾ ಬರ್ತಾರೆ. ಒಂದು ಮು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಹಾಕ್ತಾ ಹೋಗ್ತೀವಿ. ಅದ್ರ ಮೇಲೆ ನಾವು ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ನಾವು ಕುರಿ ಗೊಬ್ಬರ ಇದ್ದರೆ ಕುರಿ ಗೊಬ್ಬರ ಹಾಕೊಳ್ಬೋದು, ಆಮೇಲೆ ಕೊಟ್ಟಿಗೆ ಗೊಬ್ಬರ ಇದ್ದರೆ ಕೊಟ್ಟಿಗೆ ಗೊಬ್ಬರ ಹಾಕೊಳ್ಬೋದು. ಎರಡೂ ಹಾಕೋರು ಎರಡೂ ಹಾಕ್ಬೋದು. ವೀಕ್ಷಕರೇ, ನಾನು ಹಿಂದಿನ ಸಲ ಕುರಿ ಗೊಬ್ಬರ ಮತ್ತು ಕಾಂಪೋಸ್ಟ್ ಗೊಬ್ಬರ ಎರಡೂ ಹಾಕಿದ್ದೆ, ಆದರೆ ಕೊಟ್ಟಿಗೆ ಗೊಬ್ಬರ ಹಾಕಿರಲಿಲ್ಲ. ಅದಕ್ಕೆ ಈ ಸಲ ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ದೀನಿ, ಅದೆರಡು ಬಿಡ್ತಾಯಿದ್ದೀನಿ. ಒಂದೊಂದು ವರ್ಷ ಸ್ವಲ್ಪ ಚೇಂಜಸ್ ಇರಲಿ ಅಂತ. ಸ್ನೇಹಿತರೆ, ಏನಪ್ಪ ಅಂದರೆ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದಾಗ ಈ ಟೈಮಲ್ಲಿ ಗಿಡಗಳಿಗೆ ಸ್ವಲ್ಪ ನೀರು ಕೊಡಬೇಕಾಗತ್ತೆ. ಇದು ನೋಡಿ, ಸಸಿಗೆ ಆಲ್ರೆಡಿ ಅವಾಗ ಗೊಬ್ಬರ ಹಾಕಿರೋದು ತೋರಿಸಿದ್ದೆ. ಈಗ ಗೊಬ್ಬರ ಎಲ್ಲ ಸರಿಸಿದ್ದಾರೆ ನೋಡಿ. ಟ್ರಂಚ್ ಮಾಡಿದ್ದಕ್ಕೆ ಹೇಗಿದೆ ಅದಕ್ಕೆ ಸುತ್ತಲೂ ಅದೇ ರೀತಿ ಗೊಬ್ಬರ ಎಲ್ಲ ಸರಿಸಿ ಕ್ಲೀನಾಗಿ ಲೆವೆಲ್ ಮಾಡಿದ್ದಾರೆ. ನಾವು ಇದ್ರ ಮೇಲ್ಗಡೆ ಈಗ ಮಣ್ಣನ್ನು ಮುಚ್ಚಿಗೆ ಮಾಡ್ತೀವಿ. ಫಸ್ಟು ಟ್ರಂಚ್ ಮಾಡುವಾಗ ಏನು ಮಣ್ಣನ್ನು ಹೊರಗೆ ತೆಗೆದು ಹಾಕಿದ್ವಿ ಅದನ್ನು ನಾವು ಗೊಬ್ಬರ ಹಾಕಿದ್ದು ಏನು ಸರಿಸಿರ್ತಾರೆ ಆ ಗೊಬ್ಬರದ ಮೇಲೆ ಲೈಟಾಗಿ ಮುಚ್ಕೊಳ್ತೀವಿ. ಅದ್ರ ನಂತರ ಅಕಸ್ಮಾತ್ ಮಣ್ಣು ಹಾಕ್ತಾ ಬರ್ತೀವಿ ನಾವು. ಈ ರೀತಿ ಟ್ರಂಚ್ ಮಾಡಿದ ಮಣ್ಣನ್ನು ಫಸ್ಟ್ ನಾವು ಮುಚ್ಚೋದ್ರಿಂದ ಬುಡ ಸ್ವಲ್ಪ ಏರಿಕೆ ಬರಲ್ಲ. ಅಕಸ್ಮಾತ್ ನಾವು ಮಣ್ಣು ಹಾಕೋದು ಒಂದು ದಿವಸ ಲೇಟ್ ಆದರೂ ನಾವು ಹಾಕಿರುವ ಗೊಬ್ಬರ ಬಿಸಿಲಿಗೆ ಡ್ರೈ ಆಗೋದಿಲ್ಲ. ಇದಕ್ಕೆ ನಾವು ಸಸಿಗಳಿಗೆಲ್ಲ ಸುಮಾರು ಒಂದು ಎರಡು ಬುಟ್ಟಿ ಮಣ್ಣು ಹಾಕ್ತೀವಿ. ದೊಡ್ಡ ಗಿಡಗಳಿಗೆಲ್ಲ ಒಂದು ಮೂರು ಬುಟ್ಟಿವರೆಗೂ ಮಣ್ಣು ಹಾಕ್ತೀವಿ.
ನೋಡಿ, ಇದಕ್ಕೂ ಸಹ ನಾವು ಫಸ್ಟಿಗೆ ಮಣ್ಣು ಮುಚ್ಕೊಳ್ತಾ ಇದ್ದೀವಿ. ಇದು ಸುಮಾರು ಒಂದು ಏಳರಿಂದ ಎಂಟು ವರ್ಷದ ಗಿಡಗಳು. ನಾನು ಫಸ್ಟ್ ತೋರಿಸಿದ್ದು ಒಂದು ಎರಡು ವರ್ಷ ಎರಡೂವರೆ ವರ್ಷದ ಒಳಗಿನ ಸಸಿ ಅದು. ಇದರಲ್ಲಿ ಒಂದು ಸಮಸ್ಯೆ ಏನಪ್ಪ ಅಂದರೆ, ಕಾಳುಮೆಣಸಿನ ಗಿಡಗಳು ಹೊಸದಾಗಿ ನೆಟ್ಟಿರೋದು ಮಳೆ ಎಂಡಿಂಗಲ್ಲಿ, ಅದಿನ್ನೂ ಒಂದೊಂದು ಕುಡಿ ಹೊಡಿತಾ ಇದೆ ಅಷ್ಟೇ. ಅದು ಸ್ವಲ್ಪ ಕೇರ್ ಮಾಡ್ಕೊಬೇಕಾಗತ್ತೆ. ಗೊತ್ತಿಲ್ಲದೆ ಇದ್ದರೆ ಅದ್ರ ಮೇಲೆ ಮಣ್ಣು ಹಾಕಿ ಅಥವಾ ಏನೋ ಗೊಬ್ಬರ ಹಾಕಿ ಗಿಡ ಸತ್ತೋಗೋ ಚಾನ್ಸಸ್ ಇರುತ್ತೆ. ವೀಕ್ಷಕರೇ, ಇದರ ಮುಂದಿನ ಅಪ್ಡೇಟು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್ ಸ್ನೇಹಿತರೆ.